ನಮಸ್ಕಾರ ಎಲ್ಲರಿಗೂ. 12ನೇ ಶತಮಾನದಲ್ಲಿ ನಿರ್ಮಾಣವಾದಂತಹ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಮುಷ್ಟುಗಟ್ಟೆ ರಸ್ತೆ, ಕುರುಗೋಡು ಗ್ರಾಮದಲ್ಲಿದೆ. ಈ ನವೆಂಬರ್ ದಿನಾಂಕ 9, 10, 11 ಈ 3 ದಿನಗಳಂದು ಈ ದೇವಸ್ಥಾನದಲ್ಲಿ ನೂತನ ವಿಗ್ರಹ ಪ್ರತಿಷ್ಠಾಪನೆಯ ಕಾರ್ಯಕ್ರಮ ನಡೆಯಲಿದೆ. ಇನ್ನು ದಿನಾಂಕ 9 ಭಾನುವಾರ ದಿನದಂದು ಸಾಯಂಕಾಲ ಗೋಧೂಳಿ ಲಗ್ನದಲ್ಲಿ ಗಣಪತಿ, ರುದ್ರ, ಪವನ ಹೋಮ ಈ ಕಾರ್ಯಕ್ರಮ ನಡೆಯಲಿದೆ. ಇನ್ನು ದಿನಾಂಕ 10 ಸೋಮವಾರ ದಿನದಂದು ಬೆಳಗ್ಗೆ 12 ಗಂಟೆಗೆ ಪುನರ್ವಸು ನಕ್ಷತ್ರ ಮಕರ ಲಗ್ನದಲ್ಲಿ ನೂತನ ವಿಗ್ರಹಗಳ ಪ್ರತಿಷ್ಠಾಪನೆ ನಡೆಯಲಿದೆ. ಅಂದರೆ ಶ್ರೀ ವೀರಭದ್ರಸ್ವಾಮಿ ಹಾಗೆ ಅಭಯಾಂಜನೇಯ ಸ್ವಾಮಿ ಮತ್ತು ನಾಗದೇವತೆಗಳ ಪ್ರತಿಷ್ಠಾಪನೆಯ ಕಾರ್ಯಕ್ರಮ ಈ ದಿನದಂದು ನಡೆಯಲಿದೆ. ಮತ್ತು 11ನೇ ತಾರೀಕು ಮಂಗಳವಾರ ದಿನದಂದು ಬೆಳಗ್ಗೆ 10 ಗಂಟೆಗೆ ಆಶ್ಲೇಷ ಬಲಿಪೂಜೆ ಕಾರ್ಯಕ್ರಮ ನಡೆಯಲಿದೆ. ಈ 3 ದಿನದ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ. ಇನ್ನು ಈ ಪ್ರತಿಷ್ಠಾಪನೆಯ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದರಿಂದ ಸಂತಾನ ಹಾಗೆ ಕಲ್ಯಾಣ ಮತ್ತು ತಮ್ಮ ಎಲ್ಲ ಕಷ್ಟಗಳು ನಿವಾರಣೆಯಾಗಿ ತಮ್ಮ ಸಂಕಲ್ಪಗಳು ನೆರವೇರುತ್ತವೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಿ. ಈ ಕಾರ್ಯಕ್ರಮಕ್ಕೆ ಸರ್ವರಿಗೂ ಸ್ವಾಗತ. ಇಂತಿ ನಿಮ್ಮ ತನುಜಾ ವೈದ್ಯ. ಧನ್ಯವಾದಗಳು.